ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಸೊ ತಾವೆಲ್ಲರೂ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಖುದ್ದು ಹಾಜರಿರುವುದಕ್ಕೆ ನಾನು ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದಿಸ್ತಾ, ವಿಶೇಷವಾಗಿ ಇವತ್ತು ರಾಜ್ಯ ಮತ್ತು ದೇಶದಲ್ಲಿ ಒಂದು ರೀತಿಯ ಸಂಚಲನವನ್ನು ಉಂಟು ಮಾಡ್ತಾ ಇರುವುದನ್ನು ತಾವು ಗಮನಿಸಿದ್ದೀರಿ. ಆ ವಿಷಯದ ಬಗ್ಗೆ ಈಗಾಗಲೇ ತಮ್ಮ ಎಲ್ಲ ದೃಶ್ಯವಾಹಿನಿಗಳು ಮತ್ತು ಪ್ರಿಂಟ್ ಮೀಡಿಯಾಗಳಲ್ಲಿ ಚರ್ಚೆಗಳು ಆರಂಭ ಆಗಿರೋದನ್ನು ಕೂಡ ತಾವು ಗಮನಿಸಿದ್ದೀರಿ. ಸೊ ಭಾರತ ದೇಶದ ಒಂದು ವಿಶಿಷ್ಟವಾದ ಜಾತಿಯ ಒಂದು ವ್ಯವಸ್ಥೆಯ ಸ್ವರೂಪಗಳನ್ನು ತಾವು ಕೂಡ ಗಮನಿಸಿದ್ದೀರಿ. ತಾವು ಇಂಥ ಒಂದು ಸಂದರ್ಭದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇನೆ ಈ ಸಮುದಾಯಗಳನ್ನು, ತಬ್ಬಲಿ ಸಮುದಾಯಗಳು ಮತ್ತು ಯಾವ ದಮನಿತ ಸಮುದಾಯಗಳಿದ್ವು ಇವುಗಳಿಗೆ ಎಲ್ಲ ರೀತಿಯ ಒಂದು ನಾಗರಿಕ ಹಕ್ಕುಗಳನ್ನು ಕೊಡುವ ನಿಟ್ಟಿನಲ್ಲಿ ಅಂದಿನ ಬ್ರಿಟಿಷ್ ಸರ್ಕಾರ ಕೆಲವು ಯೋಜನೆಗಳನ್ನು ರೂಪಿಸಿದ್ದನ್ನು ತಾವು ಗಮನಿಸಿದ್ದೀರಿ. ವಿಶೇಷವಾಗಿ ಆವತ್ತು ಸೆನ್ಸಸ್ಸಿನ ಕಮಿಷನರ್ ಆಗಿದ್ದಂಥವರು ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಭಾರತದ ಸೆನ್ಸಸ್ ಆರಂಭ ಆಗುತ್ತೆ. ಆ ನಂತರ ಅದು ಸಾವಿರದ ಒಂಬೈನೂರ ಮೂವತ್ತೊಂದಕ್ಕೆ ಆ ಸೆನ್ಸಸ್ಸು ಅಲ್ಲಿ ಏನು ಜಾತಿಗಳನ್ನು ಪ್ರಮುಖವಾಗಿ ಇಟ್ಕೊಂಡಿದ್ರು ಅದನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ತದನಂತರ ಅದು ಮತ್ತೆ ಮುಂದುವರಿಯೋದಿಲ್ಲ. ಮಧ್ಯದಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದರ ಆ್ಯಕ್ಟ್ ಏನಿದೆ, ನೈನ್ಟೀನ್ ತರ್ಟಿ ಫೈವ್ ಆ್ಯಕ್ಟಲ್ಲಿ ಸಾಕಷ್ಟು ನಮಗೆ ಒಂದಷ್ಟು ರಿಯಾಯಿತಿಗಳನ್ನು ಕೊಡ್ತಾ ಬಂದರು. ಸ್ವಾತಂತ್ರ್ಯದ ನಂತರ ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ಒಂದಷ್ಟು ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿಯನ್ನು ಕೊಡುವ ಅವಕಾಶ ಸಿಕ್ತು. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರಯತ್ನದ ಫಲವಾಗಿ. ಅದು ಕೇವಲ ಒಂದು ಅಂಶ ಮಾತ್ರ ಅದರಲ್ಲಿ ಆರ್ಟಿಕಲ್ ಫಿಫ್ಟಿ ತ್ರೀ ನೀವು ಬಿಟ್ಟರೆ, ಫಾರ್ಟಿ ತ್ರೀ ಬಿಟ್ಟರೆ three forty one, three forty two ಇವೆರಡೂ ಕೂಡ ಪ್ರಮುಖವಾಗಿ ಮೀಸಲಾತಿಯ ಬಗ್ಗೆ ಮಾತನಾಡುವಂಥದ್ದು. ಅದರಲ್ಲಿ ಹಿಂದುಳಿದ ಜಾತಿಗಳಿಗೂ ಕೂಡ ಮೀಸಲಾತಿ ಕೊಡಬೇಕು ಅನ್ನುವಂಥದ್ದಿದ್ರೂ ಕೂಡ ಆ ಸಂದರ್ಭದಲ್ಲಿ ಹಿಂದುಳಿದ ಜಾತಿಗಳಲ್ಲಿ ನಾಯಕತ್ವದ ಕೊರತೆ ಇದ್ದ ಕಾರಣಕ್ಕೆ ಅದು ಪ್ರಮುಖವಾಗಿ ಮುನ್ನೆಲೆಗೆ ಬಂದಿರಲಿಲ್ಲ. ಅದು ಸೊ ನಂತರ ಕಾಕಾ ಕಾಲೇಲ್ಕರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಕಾಕಾ ಕಾಲೇಲ್ಕರ್ ಆಯೋಗ ರಚನೆ ಆಗಿ ಅವರು ಸುಮಾರು ಎಪ್ಪತ್ತು ಭಾಗ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಅವರು ತಮ್ಮ ಒಂದು ಆಯೋಗದ ಶಿಫಾರಸನ್ನು ಮಾಡಿದ್ರು. ಅದು ಕೂಡ ಕಾರ್ಯಗತ ಆಗಲಿಲ್ಲ. ಹೀಗಾಗಿ ವಿಶೇಷವಾಗಿ ಸಾವಿರದ ಒಂಬೈನೂರ ಎರಡರಲ್ಲಿ ಕೊಲ್ಹಾಪುರದಲ್ಲಿ ಶಾಹು ಮಹಾರಾಜರು ಮೀಸಲಾತಿಯನ್ನು ಅವರ ಪ್ರಾಂತ್ಯದಲ್ಲಿ ಕೊಡುವ ಪ್ರಯತ್ನವನ್ನು ಮಾಡಿದರು. ಅದನ್ನು ಮೈಸೂರು ಪ್ರಾಂತ್ಯದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಲೆಸ್ಲಿ ಮಿಲ್ಲರ್ ಅವರ ಒಂದು ಕಮಿಷನನ್ನು ಮಾಡುವ ಮೂಲಕ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಈ ಸಮುದಾಯಗಳಿಗೆ ಮೀಸಲಾತಿಯನ್ನು ಕೊಡುವ ಅವಕಾಶ ಆಯಿತು. ಅಲ್ಲಿ ತನಕ ಮದ್ರಾಸಿನ ಬ್ರಾಹ್ಮಣರ ಪಾರುಪತ್ಯ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿತ್ತು. ದಿವಾನರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಆ ಭಾಗದಿಂದ ಬರ್ತಾ ಇದ್ದದ್ದನ್ನು ಇಲ್ಲಿನ ಸ್ಥಳೀಯ ಬ್ರಾಹ್ಮಣ ಸಮುದಾಯ ಆಕ್ಷೇಪಣೆ ಮಾಡಿ ನಮಗೂ ಅವಕಾಶ ಕೊಡಬೇಕು ಅಂತ ಹೋರಾಟಗಳನ್ನು ಕೈಗೆತ್ಕೊಂಡ್ರು. ಆ ಪರಿಣಾಮಕ್ಕೆ ಬಂದಂಥವರು ವಿಶ್ವೇಶ್ವರಯ್ಯನವರು ಇಲ್ಲಿ ಶೇಷಾದ್ರಿ ಅಯ್ಯರವರ ನಂತರ. ಯಾಕೆ ಈ ಮಾತನ್ನು ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದರೆ, ಒಟ್ಟು ಮೀಸಲಾತಿಯ ಇತಿಹಾಸದ ನಡಿಗೆಗಳಿದೆಯಲ್ಲ, ಚಾರಿತ್ರಿಕ ನಡಿಗೆಗಳು, ಅದು ಒಂದೇ ಸಾರಿ ಅದು ಉದ್ಭವ ಆಗಿಲ್ಲ ಅನ್ನೋದನ್ನು ನಾವು ಇಲ್ಲಿ ಗಮನಿಸ್ಬೇಕು ನಾವು. ಹಾಗಾಗಿ ಆ ಕಾಲದಲ್ಲಿ ಏನು ಒಕ್ಕಲಿಗರು, ಲಿಂಗಾಯತರು ಮತ್ತು ಅನೇಕ ಸಮುದಾಯಗಳನ್ನು ಬ್ರಾಹ್ಮಣ ಸಮುದಾಯವನ್ನು ಹೊರತುಪಡಿಸಿ ಇನ್ನೆಲ್ಲರಿಗೂ ಮೀಸಲಾತಿ ಕೊಡುವಂಥ ಒಂದು ಅವಕಾಶ ಮೊಟ್ಟ ಮೊದಲನೇ ಬಾರಿಗೆ ಮೈಸೂರು ಒಡೆತನದ ರಾ ಇದರಲ್ಲಿ ಪ್ರಾಂತ್ಯದಲ್ಲಿ ಬಂದದ್ದು. ಆಗಲೂ ಅದಕ್ಕೆ ಸಾಕಷ್ಟು ವಿರೋಧಗಳು ಬಂದವು. ಆದರೆ ನಾಲ್ವಡಿಯವರು ಅದನ್ನು ಯಾವ ರೀ ಅದನ್ನು ಪಕ್ಕಕ್ಕೆ ತಳ್ಳಿ ಈ ಸಮುದಾಯಗಳಿಗೆ ಆಡಳಿತದಲ್ಲಿ ಅವಕಾಶಗಳನ್ನು ಕೊಟ್ಟರು. ಸೊ ಸ್ವಾತಂತ್ರ್ಯದ ನಂತರ ತಮಗೆ ಗೊತ್ತಿರುವ ಹಾಗೆ ಮೀಸಲಾತಿ ಅದು ಸಂವಿಧಾನಬದ್ಧವಾಗಿ ಬಂತು. ಬಂದಾಗಲೂ ಕೂಡ ಇವತ್ತಿಗೂ ಮೀಸಲಾತಿಯ ಅದರ ಪರಿಣಾಮಗಳು, ಅದರ ಅನುಷ್ಠಾನಗಳು ಯಾವ ಪ್ರಮಾಣದಲ್ಲಿದೆ ಅನ್ನುವಂಥದ್ದನ್ನು ತಮಗೆ ಗೊತ್ತಿದೆ. ಇವತ್ತಿಗೂ ಕೂಡ ಅನೇಕ ಸಮುದಾಯಗಳು ಅವು ಎಷ್ಟು ಹಿಂದುಳಿದಿದ್ದಾವೆ ಅನ್ನೋದರ ಬಗ್ಗೆ ಈಗಾಗಲೇ ಚರ್ಚೆಗಳಾಗ್ತಾ ಇದ್ದಾವೆ. ಆ ಸಂದರ್ಭದಲ್ಲಿ ಪ್ರತಿ ಸಾರಿ ಇದು ಸುಪ್ರೀಂ ಕೋರ್ಟ್ ಮೆಟ್ಟಲನ್ನು ಹತ್ತುತ್ತಾ ಇತ್ತು. ಅದಕ್ಕೆ ಸುಪ್ರೀಂ ಕೋರ್ಟು ಪ್ರತಿ ಬಾರಿ ಕೇ ಈಗ ನಿಮಗೆ ಮೀಸಲಾತಿಯನ್ನು ಹೆಚ್ಚಳ ಮಾಡೋದಕ್ಕೆ ಅಥವಾ ಮೀಸಲಾತಿಯನ್ನು ಮುಂದುವರಿಸೋದಕ್ಕೆ ನಿಮ್ಮ ಹತ್ರ ಇರುವಂಥ ನಿಖರವಾದಂಥ ಮಾಹಿತಿ ಮತ್ತು ದತ್ತಾಂಶಗಳ ಬಗ್ಗೆ ಅದು ಕೇಳ್ತಾನೆ ಹೋದು. ಆ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇಂದಿರಾ ಸಹಾನಿ ಕೇಸ್ನಲ್ಲಿ ಒಂಬತ್ತು ಜನ ಜಡ್ಜ್ಗಳು ಅವರು ಕೇಂದ್ರಕ್ಕೆ ಮತ್ತು ರಾಜ್ಯಗಳಿಗೆ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ನಿಖರವಾದಂಥ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಆ ಮೂಲಕ ಮೀಸಲಾತಿಯ ಹೆಚ್ಚಳವನ್ನು ಕೊಡೋದ್ರ ಬಗ್ಗೆ ಮತ್ತು ಮೀಸಲಾತಿಯನ್ನು ಯಾವ ಸಮುದಾಯಗಳಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಅದನ್ನು ಆಯಾ ರಾಜ್ಯ ಸರ್ಕಾರಗಳೇ ತೀರ್ಮಾನಗಳನ್ನು ಮಾಡಲಿ ಅನ್ನುವಂಥ ಒಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟಿನ ಒಂಬತ್ತು ಮಂದಿ ಜಡ್ಜ್ಗಳು ಕೊಟ್ಟಂಥ ತೀರ್ಪಿನ ಪ್ರಕಾರ ರಾಜ್ಯಗಳು ಮಾಡಬೇಕಾಗಿತ್ತು, ಆದರೆ ಯಾವ ರಾಜ್ಯಗಳು ಮಾಡಿರಲಿಲ್ಲ. ಕೊನೆಗೆ ಎರಡು ಸಾವಿರದ ಹದಿನೈದರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರು ಮುಖ್ಯಮಂತ್ರಿಗಳಾಗಿದ್ದ ಕಾಲದ ಆ ಸಂದರ್ಭದಲ್ಲಿ ಅವರು ಕಾಂತರಾಜು ಆಯೋಗವನ್ನು ನೇಮಕ ಮಾಡಿದ್ರು. ಕಾಂತರಾಜು ಆಯೋಗ ನೇಮಕ ಆದಮೇಲೆ ಅದು ಅದಕ್ಕೆ ಅನುದಾನವನ್ನು ಕೂಡ ಸರ್ಕಾರ ಕೊಡ್ತು. ಸುಮಾರು ನೂರ ಐವತ್ತು ಕೋಟಿ ಅನುದಾನವನ್ನು ಕೊಟ್ಟರು ಅದಕ್ಕೆ. ಅದು ಇಡೀ ರಾಜ್ಯದ ಎಲ್ಲ ಹೌಸ್ ಹೋಲ್ಡ್ಸ್ಗಳನ್ನು ಮನೆ ಮನೆಗೂ ಹೋಗಿ ಅದರಲ್ಲಿ ಆ ಒಂದು ಸಮೀಕ್ಷೆಯನ್ನು ಮಾಡುವ ಮೂಲಕ ಒಟ್ಟಾರೆ ಕರ್ನಾಟಕದ ಎಲ್ಲ ಸಮುದಾಯಗಳು ಕೇವಲ ಈ ಒಂದು ವೈಜ್ಞಾನಿಕವಾಗಿದೆ ಅನ್ನುವಂಥದ್ದು ಒಂದು. ಮತ್ತು ಎರಡನೇದಾಗಿ ನಮ್ಮ B E L Bharat electronics ಕಂಪ್ ಏನಿದೆ, ನಮ್ಮ ರಾಷ್ಟ್ರದ ಅತ್ಯಂತ ಪ್ರಮುಖವಾದಂಥ ಒಂದು ಸಂಸ್ಥೆ ಅದು, ಅದು ಕೂಡ ಕೋಡಿಫೈ ಮಾಡಿರುವಂಥದ್ದು ಆ ಇಡೀ ಅಲ್ಲಿ ನಡೆದಿರುವಂಥ ಸಮೀಕ್ಷೆಯ ಮಾಹಿತಿಗಳನ್ನು ಇವು ತಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಅದು ಅದು ಅನುಷ್ಠಾನಗೊಳ್ಳುವ ಕಾಲಘಟ್ಟದಲ್ಲಿ ಸರ್ಕಾರಗಳು ಬದಲಾದವು, ಸಮ್ಮಿಶ್ರ ಸರ್ಕಾರಗಳು ಬಂತು, ಅದು ಹಾಗೆ ನೆನೆಗುದಿಗೆ ಬಿದ್ದಿತ್ತು, ಅದನ್ನು ಯಾರೂ ಮುಟ್ಟಕ್ಕೆ ಹೋಗಿರಲಿಲ್ಲ. ಆ ಸಂದರ್ಭದಲ್ಲಿ ಇಡೀ ಕರ್ನಾಟಕದಲ್ಲಿ ನಾವು ಎಲ್ಲರೂ ಕೂಡಿ ನಮ್ಮ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಮತ್ತು ಬೇರೆ ಬೇರೆ ಸಮುದಾಯಗಳಲ್ಲಿರುವಂಥ ಪ್ರಗತಿಪರರು ನಾವೆಲ್ಲ ಕೂಡಿ ಶೋಷಿತ ಸಮುದಾಯಗಳ ಒಕ್ಕೂಟವನ್ನು ನಾವು ಕಟ್ಕೊಂಡು ಇಡೀ ರಾಜ್ಯದಲ್ಲಿ ಸುಮಾರು ಮೂರು ವರ್ಷಗಳ ಕಾಲ ಸತತವಾದ ಹೋರಾಟಗಳನ್ನು ನಾವು ಮಾಡಿದ್ವಿ. ನಾವು ಇದರ ಬಗ್ಗೆ ಕಾಂತರಾಜು ವರದಿ ಅದನ್ನು ತಾವು ಸ್ವೀಕಾರ ಮಾಡಬೇಕು, ಅದನ್ನು ಜನಾಭಿಪ್ರಾಯಕ್ಕೆ ಬಿಡಬೇಕು ಅನ್ನುವಂಥ ಒತ್ತಾಯವನ್ನು, ಒತ್ತಡವನ್ನು ಸರ್ಕಾರದ ಮೇಲೆ ನಾವು ಏರ್ತಾನೆ ಬರ್ತಾ ಇದ್ವಿ. ಕಳೆದ ವರ್ಷ, ಕಳೆದ ಎರಡು ವರ್ಷದಿಂದ ತಮ್ಗೆ ಗೊತ್ತಿದೆ, ಚಿತ್ರದುರ್ಗದಲ್ಲಿ ಸುಮಾರು ಐದು ಲಕ್ಷ ಜನರನ್ನು ನಾವು ಅಲ್ಲಿ ಸಮಾವೇಶಗೊಂಡು ಸುಮಾರು ಸಚಿವ ಸಂಪುಟದ ಎಲ್ಲ ಪ್ರಮುಖ ನಾಯಕರು ಅಲ್ಲಿ ಮಂತ್ರಿಗಳು ಬಂದಿದ್ದರು. ಮತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಕೂಡ ತನ್ನ ಪ್ರಣಾಳಿಕೆಯಲ್ಲಿ ಅವರು ಕೂಡ ಮ್ಯಾನಿಫೆಸ್ಟೋದಲ್ಲಿ ಹೇಳ್ಕೊಂಡಿದ್ರು, ಒಂದು ವೇಳೆ ನಾವು ಸರ್ಕಾರ ರಚನೆ ಮಾಡಿದ್ರೆ ಕಾಂತರಾಜು ವರದಿಯನ್ನು ನಾವು ಜಾರಿಗೆ ಮಾಡ್ತೀವಿ ಅನ್ನುವಂಥ ಒಂದು ಪ್ರಣಾಳಿಕೆಯಲ್ಲೂ ಕೂಡ ಅವರು ಅದನ್ನು ಬರ್ಕೊಂಡಿರೋದನ್ನು ಕೂಡ ತಾವು ಗಮನಿಸಬೇಕು. ಇಷ್ಟೆಲ್ಲ ಆದರೂ ಕೂಡ ಸರ್ಕಾರ ಮಣಿಲಿಲ್ಲ. ಕಳೆದ ಸುಮಾರು ಆರೇಳು ತಿಂಗಳಿಂದ ನಾವು ಸತತವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದ್ವಿ. ಈಗ ಸರ್ಕಾರ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಿದೆ. ಕ್ಯಾಬಿನೆಟಲ್ಲಿ ಈಗ ಚರ್ಚೆ ಆಗ್ತಾ ಇದೆ. ನಾವು ಕೇಳುವಂಥದ್ದು, ಈಗಾಗಲೇ ಚರ್ಚೆ ಆಗಲಿ, ಚರ್ಚೆ ಪ್ರಜಾಪ್ರಭುತ್ವದಲ್ಲಿ ಚರ್ಚೆ ಆಗಬೇಕು, ಚರ್ಚೆಯಲ್ಲಿ ಬರುವಂಥ ತೀರ್ಮಾನಗಳಿಗೆ ನಾವೆಲ್ಲ ಬದ್ಧರಾಗಿರ್ಬೇಕಾಗತ್ತೆ. ಒಂದು ವೇಳೆ ಈಗ ಅದರಲ್ಲಿ ಏನಾದರೂ ಲೋಪದೋಷಗಳು ಅಥವಾ ಇದ್ದಾಗ ಅದನ್ನು ಸರಿಪಡಿಸ್ಕೊಳ್ಳುವಂತಹ ಒಂದು ಮಾನದಂಡಗಳನ್ನು ನಾವು ಅಳವಡಿಸ್ಕೊಳ್ಬೋದು. ಆದರೆ ಈಗ ಏನಾಗ್ತಾ ಇದೆ, ಇಡೀ ಕರ್ನಾಟಕದಲ್ಲಿ ಕೆಲವು ಬಲಿಷ್ಠ ಕೋಮುಗಳು ಈಗ ಅದರ ಬಗ್ಗೆ ಅಪಸ್ವರಗಳನ್ನು, ಆಕ್ಷೇಪಗಳನ್ನು ಎತ್ತುತ್ತಾ ಇರುವಂಥದ್ದು ಅದು ಆರೋಗ್ಯಕರವಾದಂಥ ಲಕ್ಷಣಗಳಲ್ಲ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇವೆ. ಯಾಕಂತ ಹೇಳಿದ್ರೆ ಚರ್ಚೆ ಮಾಡಲಿ, ಚರ್ಚೆಯಲ್ಲಿ ಯಾವ ಯಾವ ಸಮುದಾಯಗಳು ಒಂದು ವೇಳೆ ಅನ್ಯಾಯ ಆಗೋದಾದರೆ ಅದನ್ನು ಸರಿಪಡಿಸ್ಕೊಳ್ಳೋ ಅವಕಾಶ ಮಾಡಬೇಕು. ಆದರೆ ಕೆಲವು ಹಿರಿಯ ನಾಯಕರೇ, ಶಾಮನೂರು ಶಿವಶಂಕರಪ್ಪನಂತವ್ರು ಹೇಳ್ತಾರೆ ಅದನ್ನೆಲ್ಲೋ ಕೂತ್ಕೊಂಡು ಬರೆದು ಬಿಟ್ಟಿದ್ದಾರೆ, ಅದು ವೈಜ್ಞಾನಿಕವಾಗಿಲ್ಲ, ಅದು ನಮ್ಮ ಸಮುದಾಯಗಳ ಏನು ಅಂಕಿಅಂಶಗಳು ಕಡಿಮೆ ಆಗಿದ್ದಾವೆ ಅಂತ ಈ ರೀತಿಯ ಕೆಲವು ಬಾಲಿಶವಾದಂತಹ ಮಾತುಗಳನ್ನು ಆಡ್ತಾ ಇದ್ದಾರಲ್ಲ, ಇದು ಸರಿಯಲ್ಲ. ಯಾವುದೇ ವರದಿ, ಯಾವುದೇ ಸಮೀಕ್ಷಾ ವರದಿಗಳು ನೂರಕ್ಕೆ ನೂರು ಯಾವುದು ಕೂಡ ಸಮರ್ಪಕವಾಗಿರೋದಿಲ್ಲ ಅನ್ನೋದು ಗೊತ್ತಿರುವಂಥದ್ದೇ. ಒಂದು ಐದಾರು ಪರ್ಸೆಂಟು ಅದು ಒಂದು ರೀತಿಯಲ್ಲಿ ಆಚೆ ಈಚೆ ಇರುತ್ತೆ ಅದು. ಆದರೆ ಸಮಗ್ರವಾಗಿ ಇಡೀ ವರದಿ ಅದು ಅತ್ಯಂತ ಎಲ್ಲರನ್ನೂ ಒಳಗೊಳ್ಳುವ ರೀತಿಯಲ್ಲಿ ಇದೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಕೂಡಿ ನಾವು ಇದನ್ನು, ಈ ಸಮೀಕ್ಷಾ ವರದಿಯನ್ನು ಈಗಾಗಲೇ ಸರ್ಕಾರ ಏನು ಚರ್ಚೆಗೊಳಪಡಿಸಿದೆ, ಅದು ಚರ್ಚೆ ಆಗಲಿ ಅನ್ನುವಂಥ ಒತ್ತಾಯವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಸರಿ, ಈ ಮಧ್ಯೆ ಈಗ ಈಗ ಬೇ ಈಗ ಬಿಹಾರದಲ್ಲಿ ನಮಗಿನ್ನ ನಾವು ಎರಡು ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯನವರ ತೀರ್ಕೊ ತೆಗೆದುಕೊಂಡಂಥ ತೀರ್ಮಾನ, ಅದರ ಮಧ್ಯದಲ್ಲಿ ಈಗ ಬಿಹಾರ ಕೂಡ ನಿತೀಶ್ ಕುಮಾರ್ ಅವರ ಸರ್ಕಾರ ಇದನ್ನು ಕೈಗೆತ್ಕೊಳ್ತು ಜಾತಿ ಜನಗಣತಿಯನ್ನು. ಇದು ಕೂಡ ಸುಪ್ರೀಂ ಕೋರ್ಟಲ್ಲಿ ಅದು ಕೂಡ ಚರ್ಚೆಗೆ ಬಂತು ಅದು ಆ ಒಂದು ವಿಚಾರಕ್ಕೆ. ಸೊ ಈಗ ಕೇಂದ್ರ ಸರ್ಕಾರ ಈಗ ದಿಢೀರನ್ನೇ ಈಗ ಈ ತೀರ್ಮಾನವನ್ನು ತೆಗೆದುಕೊಂಡಿರುವಂಥದ್ದು ಒಂದು ರೀತಿಯಲ್ಲಿ ಹೇಗಿದೆ, ಈಗ ಒಂದು ಕ ಒಂದು ಸಂದರ್ಭದಲ್ಲಿ ಮೀಸಲಾತಿಯನ್ನು ಅತ್ಯಂತ ಉಗ್ರವಾಗಿ ಅದನ್ನು ವಿರೋಧಿಸ್ತಾ ಇದ್ದಂಥವ್ರು, ಅದರಲ್ಲೂ ಕೂಡ ಆರ್ ಎಸ್ ಎಸ್ ಅದು ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯದ ಪರವಾಗಿದ್ದಂಥದ್ದಲ್ಲ. ಅದು ಅದು ಮಂಡಲ್ಲಿಂದ ಹಿಡಿದು ನೀವು ನೀವು ನೋಡ್ತಾ ಬನ್ನಿ, ಎಂಬತ್ತರಲ್ಲಿ ನಡೆದಂತಹ ಗುಜರಾತಿನ ಮೀಸಲಾತಿ ಕೋಮು ದಳ್ಳೂರಿಗೆ ಪ್ರಮುಖ ಕಾರಣ ಆರ್ ಎಸ್ ಎಸ್ ಮತ್ತು ಅದರ ಸಂಘಟನೆಗಳು. ಆದರೆ ಇವತ್ತು ನಿರ್ಧಾರವನ್ನು ಸರ್ಕಾರ ಮಾಡಿದೆ. ಈ ನಿರ್ಧಾರ ಅದನ್ನು ಸ್ವ ಒಂದು ವೇಳೆ ಒಂದು ಕಡೆ ಸ್ವಾಗತ ಮಾಡಿದ್ರೂ ಕೂಡ, ಆದರೆ ಅದು ನಿರ್ದಿಷ್ಟವಾಗಿ ತನ್ನ ವಿಚಾರಗಳನ್ನು ಜನರ ಮುಂದಿಡಬೇಕು. ಕೇವಲ ತಲೆ ಎಣಿಸುವ ಕೆಲಸ ಆಗಬಾರ್ದು. ಅವರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ಅವರ ಏನು ಔದ್ಯೋಗಿಕ ವಿಚಾರ ಇದೆ ಅದು ಜಾರಿ ಆಗಬೇಕು. ಹಾಗಾದಾಗ ಮಾತ್ರ ಈ ಒಂದು ಕೇಂದ್ರ ತೆಗೆದುಕೊಂಡಿರುವಂತಹ ತೀರ್ಮಾನಕ್ಕೆ ಒಂದು ಅರ್ಥ ಬರುತ್ತೆ. ಇಲ್ಲದೆ ಹೋದರೆ ಕೇವಲ ಕಣ್ಣೊರೆಸುವ ತಂತ್ರ ಅಥವಾ ಬಿಹಾರದ ಚುನಾವಣೆಯಲ್ಲಿ ಗಮನದಲ್ಲಿಟ್ಕೊಂಡು ನಾವು ಮೀಸಲಾ ಜನಗಣತಿ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ರೆ ಅದಕ್ಕೆ ಯಾವುದೇ ರೀತಿಯಲ್ಲಿ ಒಂದು ಅರ್ಥ ಇರೋದಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಒಂದು ವೇಳೆ ಈಗ ಕೆ ಸರ್ಕಾರ ಮುಂದಿರುವಂಥದ್ದು ಇದು ಯಾವ ಕಾಂತರಾಜು ಸಮೀಕ್ಷಾ ವರದಿ ನಮ್ಮ ಮುಂದೆ ಇದೆ, ಅದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಸರ್ಕಾರ. ಅದರಲ್ಲಿರುವಂಥ ವಿಚಾರಗಳನ್ನು ಜನರ ಗಮನಕ್ಕೆ ತರಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಅದೇ ಸಂದರ್ಭದಲ್ಲಿ ಕೇಂದ್ರ ಈಗ ನೋಡಿ, ಈಗ ಅದೇ ಯು ಪಿ ಎ ಸರ್ಕಾರ ಆ ಅವರು ಇಡೀ ಜನಗಣತಿಯ ಪ್ರೋಸೆಸ್ಗೇನಿದೆ ಅವರು ಸುಮಾರು ಎರಡೂವರೆ ಸಾವಿರ ಕೋಟಿಗಳನ್ನು ಕಾಯ್ದಿರಿಸಿದ್ರು. ಆದರೆ ಇವತ್ತಿಟ್ಟಿರೋದು ಕೇವಲ ಐನೂರು ಕೋಟಿ ಮಾತ್ರ ಇಟ್ಟಿದ್ದಾರೆ. ಸೊ ಇದು ಅರ್ಥ ಆಗ್ತಾ ಇಲ್ಲ. ಇದನ್ನ ಸರ್ಕ ಇದನ್ನ ಕೇಂದ್ರ ಯಾವ ರೀತಿ ನಿಭಾಯಿಸುತ್ತೆ ಅನ್ನುವಂಥದ್ದು ಕೂಡ ಒಂದು ಪ್ರಮುಖವಾದಂಥ ಪ್ರಶ್ನೆ ನಮ್ಮ ಮುಂದೆ ಇದೆ. ಆ ಕಾರಣಕ್ಕಾಗಿ ನಾವು ಕೇಂದ್ರದ ಈ ಒಂದು ವಿಚಾರ ಏನು ಜಾತಿ ಜನಗಣತಿ ನಾವು ಮಾಡ್ತೀವಿ, ಅದರಲ್ಲೂ ಕೂಡ ಇಲ್ಲಿ ನಾವು ನಿಜಕ್ಕೂ ಅದರ ಕ್ರೆಡಿಟು ಅದು ಸಲ್ಲಬೇಕಾಗಿದ್ದು ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ. ರಾಹುಲ್ ಗಾಂಧಿ ಅವರು ಅವರ ಇಡೀ ಎಲ್ಲ ಅವರು ಈ ಜಾತಿ ಜನಗಣತಿ ಆಗಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ದೇಶಾದ್ಯಂತ ಅವರು ಇದರ ಬಗ್ಗೆ ಒಂದು ದೊಡ್ಡ ರೀತಿಯ ಆಂದೋಲನವನ್ನೇ ಅವರು ಮಾಡಿದ್ದಾರೆ. ಸೊ ಅವರ ಒತ್ತಾಯವನ್ನು ಕೂಡ ಇದಕ್ಕಿದೆ. ಸೊ ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಕೇಂದ್ರದ ಈ ನಿರ್ಧಾರವನ್ನು ಸ್ವಾಗತ ಮಾಡೋದರ ಜೊತೆಗೇನೆ ಅದರಲ್ಲಿ ಅವರು ಯಾವುದೇ ರೀತಿಯಲ್ಲಿ ಇದರಲ್ಲಿ ಲೋಪಗಳಾಗದ ರೀತಿಯಲ್ಲಿ ಕೇವಲ ಕಣ್ಣೊರೆಸುವ ತಂತ್ರ ಆಗಬಾರ್ದು, ಇದು ಒಂದು ಚುನಾವಣೆಯ ಗಿಮಿಕ್ ಆಗಬಾರ್ದು. ಅದನ್ನು ಸಮಷ್ಟಿಯಾಗಿ ಅದನ್ನು ಜಾರಿಗೆ ತರುವ ಕೆಲಸವನ್ನು ಕೇಂದ್ರ ಮಾಡಬೇಕು. ಅದೇ ರೀತಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ಇವತ್ತೇನು ಸಾಮಾಜಿಕ ನ್ಯಾಯದ ರೂವಾರಿಗಳು, ಬದ್ಧತೆ ಇರೋರು ಅಂತ ತಾವು ಹೇಳ್ತಾ ಇದ್ದೀವಿ, ನಮ್ಮ ಸಿದ್ದರಾಮಯ್ಯನವರು ಅನ್ ಹೇಳಿ ಹೇಳ್ತಾರೆ. ಅವರು ಕೂಡ ಈ ಕಾಂತರಾಜು ಕಮಿಟಿ ಏನಿದೆ ಇವಾಗ ಎಷ್ಟೇ ವಿರೋಧ ಬರಲಿ, ಏನೇ ಆಕ್ಷೇಪಗಳಿರಲಿ, ಆದರೆ ಅದರಲ್ಲಿರುವಂತಹ ಏನು ವರದಿಯ ಶಿಫಾರಸುಗಳೇನಿದೆ ಅದನ್ನು ತ ಅದನ್ನು ಚರ್ಚೆ ಮಾಡಲಿ, ಅದನ್ನು ಜಾರಿಗೆ ಕೊಡಲಿ ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ನಮ್ಮ ಶೋಷಿತ ಸಮುದಾಯಗಳು ನಾವು ಇದನ್ನು ಮಾಡ್ತಾ ಬರ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮೆಲ್ಲರ ಮೂಲಕ ಇದು ಜನ ನಮ್ಮ ಎಲ್ಲರಿಗೂ ಇದು ಮುಟ್ಲಿ ಅನ್ನೋ ಕಾರಣಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದೀವಿ. ತಾವೆಲ್ಲ ಬಂದಿದ್ದೀರಿ, ದಯವಿಟ್ಟು ಇದರ ಸಾರಾಂಶಗಳನ್ನು ಜನರಿಗೆ ತಲುಪಿಸಲಿ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಗಿಳಿಯಾರವರು ಕೂಡ ಇದ್ದಾರೆ, ಇನ್ನು ನಮ್ಮ ಕಳ್ಳಿಮನಿಯವರು, ಪ್ರಭುಗೌಡ ಪಾಟೀಲರು ಅವರು ಕೂಡ ಈ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ಪ್ರಶ್ನೆಗಳಿದ್ದಾಗ ಅದಕ್ಕೆ ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೇನೆ. ಧನ್ಯವಾದಗಳು.